ಸಣ್ಣ ಕೇಳಿಸ್ಕೊಳ್ಳಿ, ಇದೇ ಲೌಡ್ ಇದೆ, ಹೊಡಿಬೋದು ಹೊಡಿಬೋದು ಹೊಡಿಬೋದು, ಮಲಗ್ಸ್ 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 ಹೊಡಿಬೋದು, ಏನು ಅಡ್ಡಿ ಇಲ್ಲ. ಗಾಡಿ ಭಯಂಕರ ಓಡ್ತಾ ಇದೆ, ಭಯಂಕರ. ಈ ಥರ ಗಾಡಿಗಳು ಓಡಿಸೋದ್ರಲ್ಲಿ ಸಿಗೋ ಮಜಾ ಇದೆಯಲ್ಲ, ಅದ್ರ ಮಜಾನೇ ಬೇರೆ ಬಿಡಿ. ಗಾಡಿಗಳನ್ನ ಇಡಬೇಕು, ಈ ಥರದ್ದು ಎಲ್ಲರೂ ಗಾಡಿಗಳನ್ನ ಇಡಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta. ಆಲ್ರೆಡಿ ನಾನೊಂದು ಡ್ಯೂಕ್ ಟು ಫಿಫ್ಟಿ ಮಾಡಿದ್ದೆ, ಅದು ಬಿ ಎಸ್ ಫೋರು. ಇವತ್ತು ನಮ್ಮ ಮುಂದೆ ಇದೆ ಬಿ ಎಸ್ ಸಿಕ್ಸ್. ಗಾಡಿ ನೋಡೋಕ್ಕೆ ಖಡಕ್ಕಾಗಿದೆ ಅಂದ್ಕೊಳ್ಳಿ, ತೋರಿಸ್ತೀನಿ ನೋಡಿ. B S six two fifty Duke ಇದೆ, ಸಖತ್ತಾಗ್ಬಿಟ್ಟಿಯನಲ್ಲ, ನೋಡಿದ್ರೆ ಗೊತ್ತಾಗತ್ತೆ. ಈ ಕಲರೇ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದ್ದು. ಈ ಅಲಾಯ್ ವೀಲಿಗೆ ಕೇಸರಿ ಗಾಡಿ, ಕೇಸರಿನೇ ಮಜಾ, ಅದು ಬೇರೆ ಮಾತು. ಮ್ಯಾಟ್ ಫಿನಿಶಿಂಗ್ ಕೊಟ್ಟಿಯಾನೆ ಟ್ಯಾಂಕ್ ಮೇಲೆ. ಈ ಬೈಕ್ ತೊಗೊಂಡಿದ್ದಿವರು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ತೊಗೊಂಡಿದ್ದು. ಬಿ ಎಸ್ ಸಿಕ್ಸ್ ಇಂಜಿನ್ ಇದು ಕೂಡ two forty eight C C single cylinder liquid cool engine ಇದು. ನೋಡ್ಬೋದು, ಇಲ್ಲೇ ಇದೆ ಲಿಕ್ವಿಡ್, ನೆವರ್ ಓಪನ್ ಹಾಟ್ ಅಂತ ಬೇರೆ ಬರ್ದಿದ್ದಾರೆ. ಈ ಗಾಡಿ ಓಡ್ತಿದ್ದು ಹೊಡ್ತಕ್ಕೆ dual channel A B S ಬೇಕಾಗಿತ್ತು. ಸೊ ಇವರು dual channel A B S ಬಿಟ್ಟಾರೆ ಈ ಗಾಡೀಲಿ ಬಿ ಎಸ್ ಸಿಕ್ಸಲ್ಲಿ. ಆ್ಯಂಡ್ ಇಲ್ಲಿ ಹಿಂಗೆ ನೋಡಿದ್ರೆ ಸಿಂಗಲ್ ಮೋನೋ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಹೆಡ್ಲೈಟ್ನ ಡಿ ಆರ್ ಎಲ್ ಮತ್ತು ಎಲ್ ಇ ಡಿ ಲೈಟ್ ಕೊಟ್ಟಿದ್ದಾರೆ ಈ ಬೈಕಲ್ಲಿ. ಬಿ ಎಸ್ ಸಿಕ್ಸ್ ಎಕ್ಸಾಸ್ಟ್ note ಹೆಂಗಿರುತ್ತೆ ಅಂತ ನೋಡೋಣ. ಗಾಡಿ ಆನ್ ಮಾಡಿದಾಗ ರೆಡಿ ಟು ರೇಸ್ ಅಂತ ಬರುತ್ತೆ. ಓ, ರೋಡ್ ಮೋಡಲ್ಲಿದೆ. ಮೋಡು ಮತ್ತು ಸೆಟ್ಟೆಲ್ಲ ಮಾಡ್ಕೊಂಬೋದು ಇದರಲ್ಲಿ. ಕ್ವಿಲ್ಸ್ ಕಿಲ್ ಸ್ವಿಚ್ ಅಂತ ತೋರಿಸುತ್ತೆ. ಕಿಲ್ ಮಾಡೋದೇ ಬೈಕ್ ತೊಗೊಂಡು ರೋಡ್ ಮೇಲೆ ಸರಿಯಾಗಿ. ಹೆಚ್ಚು ಕಮ್ಮಿ ಆದರೆ ನಾವು ಕಿಲ್ ಆಗ್ತೀವಿ ಅಷ್ಟೇ. ಟೂ ಫಿಫ್ಟಿ ಡ್ಯೂಕಲ್ಲಿ ಬಿ ಎಸ್ ಸಿಕ್ಸಲ್ಲೂ ಸೇಮೇ ತರ್ಟಿ ಬಿ ಎಚ್ ಪಿ ಕೊಟ್ಟಿದ್ದಾರೆ, twenty four N M newton meter torque ಕೊಟ್ಟಿದ್ದಾರೆ. ಸೇಮ್ ಪವರೇ ಇದೆ. ಬಟ್ ಬಿ ಎಸ್ ತ್ರೀಯಲ್ಲಿ dual channel A B S ಕೊಟ್ಟಿರಲಿಲ್ಲ. ಬಟ್ ಅದೇನೋ ಜಾಸ್ತಿ ಫೀಲ್ ಆಗೋದು ಪವರ್ ಇದೆ ಅಂತ. ಇದರಲ್ಲೂ ತುಂಬಾ ಇದೆ, ಇಲ್ಲ ಅಂತ ಹೇಳ್ಬಾರ್ದು. B S six two fifty ಡ್ಯೂಕಲ್ಲಿ thirteen point four litre fuel tank ಕೊಟ್ಟಿದ್ದಾರೆ. ಇದು ಒಂದು ಲೀಟರ್ಗೆ ತರ್ಟಿ ಮೈಲೇಜ್ ಕೊಡ್ತಾ ಇದೆ. Thirty into thirteen point four ಮಾಡಿದ್ರೆ ತ್ರೀ ನೈಂಟಿ ತ್ರೀ ನೈಂಟಿ ಹೋಗಿ ಬರ್ಬೋದು ಫ್ಯೂಯಲ್ ಟ್ಯಾಂಕ್ ಫುಲ್ ಮಾಡಿಸ್ಕೊಂಡ್ರೆ. ಇದು ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಇದೆ ಬೈಕಲ್ಲಿ. ಗೇರ್ ಶಿಫ್ಟಿಂಗ್ ಮಾತ್ರ ಸಖತ್ತಾಗಿ ಆಗ್ತಾ ಇದೆ, ಲೈಕ್ ತುಂಬ ಸ್ಮೂತಾಗಿ. ನೀವು ಒಂದು ಗೇರಿಂದ ಸಿಕ್ಸ್ ಗೇರಿಗೆ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಸ್ಮೂತಾಗಿದೆ.
ತುಂಬ ಚೆನ್ನಾಗಿ ಅನಿಸುತ್ತೆ ಓಡ್ಸೋಕ್ಕೆ ಕೂಡ. ಇದರಲ್ಲಿ ಒಂದೇ ಒಂದು ಕೊರತೆ ಅಂದರೆ ಈ ಟಿ ಎಫ್ ಟಿ ಡಿಸ್ಪ್ಲೇ ಕೊಟ್ಟಿದ್ರೆ ಸಖತ್ತಾಗಿರೋದು. ಇವರು ಶೇಪ್ನೇನು ಚೇಂಜ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಜಸ್ಟ್ ಒಂದು ಟಿ ಎಫ್ ಟಿ ಡಿಸ್ಪ್ಲೇ ಕೊಟ್ಬಿಟ್ಟು ಒಂದು ಐದು ಸಾವಿರ ಏನೋ ದುಡ್ಡು ಜಾಸ್ತಿ ಇಟ್ಟಿದ್ರೆ ನಮ್ಮ ಹುಡುಗರೆಲ್ಲ ತೊಗೊಂಡಿರೋರು, ಏನು ಡೌಟೇ ಇಲ್ಲ. ಇವ್ರದ್ದು ಟ್ಯಾಗ್ಲೈನ್ ಗೊತ್ತಲ್ಲ ನಿಮಗೆ, ರೆಡಿ ಟು ರೇಸ್ ಅಂತ. ಗಾಡಿ ಎತ್ತುತ್ತಿರೋದೇ ರೇಸ್ ಮಾಡ್ತಿರೋದೆ. ಅಕ್ಕಪಕ್ಕದಲ್ಲಿ ಯಾರು ಬಂದರೆ ಒಂದು ಗೇರ್ ಡೌನ್ ಹೊಡಿ, ಒಂದು ಹೋಗ್ತಾ ಇರು. ಗಾಡೀಲಿ ಅಷ್ಟು ಪಿಕಪ್ ಇದೆ. ಗಾಡಿ ಈ ಗಾಡಿನ ಯಾರು ಇಟ್ಟಿದ್ದಾರೆ, ಯಾರ್ಯಾರು ಓಡಿಸಿದ್ದಾರೆ ಅವ್ರಿಗೆ ಗೊತ್ತಿರುತ್ತೆ ಈ ಫೀಲ್ ಹೆಂಗಿರುತ್ತೆ ಅಂತ. ಅವ್ರು ಬೇಕಾದರೆ ಕಮೆಂಟಲ್ಲಿ ಹೇಳ್ಬೋದು ನಿಮಗೆ ಹೆಂಗೆ ಹೆಂಗೆ ಅನುಭವ ಆಗಿದೆ ಈ ಬೈಕಲ್ಲಿ. ಇವ್ರ ಗಾಡಿ ತುಂಬ ರಿಫೈನ್ಡ್ ಆಗಿದೆ ಇಂಜಿನು, ಒಂದು ಚೂರು ಕೂಡ ಎಲ್ಲೂ ಲ್ಯಾಗಿಲ್ಲ ಏನಿಲ್ಲ, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ಗಾಡಿನ. ಒಂದೊಂದು ಗೇರ್ ಹಾಕಿ ಆಕ್ಸಿಲೇಟ್ರ್ ಕೊಡ್ತಿದ್ದಂಗೂ ಹಿಂದೆ ಕೂತವ್ರ ಜೀವ ಬಾಯಿಗೆ ಬರ್ತಾ ಇದೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಫೋರ್ ಇಂಡಿಕೇಟ್ರ್ ಕೂಡ ಇದೆ ಇದರಲ್ಲಿ. ಎಲ್ಲರೂ ನಿಲ್ಲಿಸಿದಾಗ ಫೋರ್ ಇಂಡಿಕೇಟ್ರ್ ಆನ್ ಮಾಡ್ಕೊಂಡು ಬಿಟ್ಟರೆ ಸಾಕು, ಜನ ಬಂದವರು ಸೈಡಿಗೆ ಹೋಗ್ತಾರೆ, ಓ ಒಂದು ಗಾಡಿ ನಿಂತಿದೆ ಅಂತ ಹೇಳ್ಬಿಟ್ಟು. ಗಾಡಿಗಳಿಗೆ ಮಿರರ್ಗಳಿರಬೇಕು, ಯಾಕೆಂದರೆ ಹಿಂದೆ ತಿರುಗಿ ನೋಡಿ ಹೊಡೆದಾಗ ಹಿಂದೆ ಯಾರು ಬರ್ತೀಯಾರೆ, ನಾವು ಈ ಕಡೆ ಹೋಗಬೇಕು ಎಲ್ಲ ಗೊತ್ತಾಗತ್ತೆ. ಈ ಟೂ ಫಿಫ್ಟಿ ಡ್ಯೂಕೆ ಹೆಂಗೆ ಓಡುತ್ತೆ, ಇನ್ನು ತ್ರೀ ನೈಂಟಿ, ಸೆವೆನ್ ನೈಂಟಿ, ಆಮೇಲೆ ಸೂಪರ್ ಡ್ಯೂಕು ಅದೆಲ್ಲ ಏನು ಕತೆ. Nineteenth May R C B versus Chennai Super Kings ಏನಾಗುತ್ತೆ ನೋಡೋಣ. ಆರ್ ಸಿ ಬಿ ಗೆಲ್ಲಿ ಅಂತ ನಾನು ಹೇಳೋದು. ಆರ್ ಸಿ ಬಿ ಗೆಲ್ಲಿ ಈ ಸರಿ ಅಲ್ಲೂ ಕಪ್ ತಂದ್ಕೊಡ್ಲಿ ನಮಗೆ. ಎಲ್ಲ ಫ್ಯಾನ್ಸು ಈ ಸಲ ಕಪ್ ನಮ್ಮದೇ, ಮುಂದಿನ ಸಲ ಕಪ್ ನಮ್ಮದೇ ಅಂತೀಯಾರೆ. ಸೊ ಅದನ್ನೆಲ್ಲ ಇಲ್ಲಿಗೆ ನಿಲ್ಸೋಣ. ಈ ಸರಿ ನಮ್ಮ ಕಪ್, ಈ ಸಲ ಕಪ್ ನಮ್ಮದೇ ಅನ್ನೋದನ್ನ
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಆರ್ ಸಿ ಬಿ ಪ್ರೂವ್ ಮಾಡಿಬಿಟ್ರೆ ಫ್ಯಾನ್ಸ್ಗಳೆಲ್ಲ ಭರ್ಜರಿ ಅಂದ್ಕೊಳ್ಳಿ. ಸೋತ್ರೇನೆ ಅಷ್ಟು ಉರಿಸ್ತಿದ್ದಾರೆ ಜನಗಳಿಗೆ, ಇನ್ನು ಗೆದ್ರೆ ಕೇಳಬೇಕಾ, ಹೊರಗೆ ಬರೋಕ್ಕಾಗಲ್ಲ ಜನಗಳು, ಆ ಥರ ಮಾಡಾಕ್ಬಿಡ್ತಾರೆ. ಅದು ಆರ್ ಸಿ ಬಿ ಪವರ್ ಅಂದರೆ. ಲೋ ಫ್ಯೂಯಲ್ ತೋರಿಸ್ತಾ ಇದೆ ಗಾಡಿ. ಏನು ರೆಡ್ ಲೈನ್ ಹೊಡಿತೈತ ಮಾರ್ಯಾ, ಸಕ್ಕೋದ ರೆಡ್ ಲೈನ್ ಹೊಡಿತೈತೆ.
ಅಂತೆ ಸಾಯ್ತೀಯ ಮಗ್ನೆ.
ಬ್ರೇಕಿಂಗ್ ಬೈಟು ಅಷ್ಟೇ ಸಕ್ಕತ್ತಾಗಿದೆ. ವೆದರ್ ಸಕ್ಕತ್ತಾಗಿದೆ. ಮೊನ್ನೆ ತಾನೇ ನಿನ್ನೆ ತಾನೇ ಮಳೆ ಬಂತು, ಇವತ್ತು ಮಳೆ ಬರಲಿ. ನಮ್ಮ ಭದ್ರಾ ಡ್ಯಾಮಲ್ಲಿ ಬೇರೆ ನೀರು ತುಂಬ ಅಂದರೆ ತುಂಬ ಕಮ್ಮಿ ಆಗಿಬಿಟ್ಟಿದೆ. ನಮಗೆ ಕುಡಿಯೋಕೆ ನೀರಿರಲಿಲ್ಲ ನಾವು ಸ್ವಲ್ಪ ದಿನ ಹೋದರೆ ಶಂಕರಗಡದವ್ರಿಗೆ, ಇನ್ನು ನಾವು ಬೇರೆ ಊರವ್ರಿಗೆಲ್ಲ ಹೆಂಗೆ ಕೊಡೋಣ? ಮಳೆ ಸರಿಯಾಗಿ ಹೊಡೆದು ನಮ್ಮ ಡ್ಯಾಮ್ ತುಂಬಿಸಿ ಸುತ್ತಮುತ್ತ ಏರಿಯಾವ್ರಿಗೆಲ್ಲ ನೀರು ಕೊಟ್ಕೊಂಡು ನೆಮ್ಮದಿಯಾಗಿರೋಣ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಒನ್ ಫಿಫ್ಟಿ ಹಾಕಿ ಬ್ರೋ. ದನಗಳು ದಯಮಾಡಿ ಜಾಗ ಬಿಡಬೇಕು, ನಾವು ಹೋಗ್ತೀವಿ.
ಏನು ಹಿಂಗೆಲ್ಲ ನಿಲ್ಲಿಸ್ಬಿಟ್ರೆ? ಗೋಮಾತೆ ತಡಿಯಪ್ಪ, ಹೋಗ್ತೀನಿ ನಾನು. ಟರ್ನಿಂಗ್ ರೇಡಿಯಸ್ ನೋಡ್ರಿ ಎಷ್ಟು ಸಖತ್ತಾಗಿದೆ. ಎಲ್ಲಿ ಬೇಕಲ್ಲಿ ಮುಸಿ ಅದೇ. ಹಂಗೆ ತೆಗಿಬೇಡ ಕಣ ಮುದ್ದು, ಇನ್ನೊಂದು ಹಿಂಗೊಂದು ತೆಗ್ದು ಕೊಟ್ಬಿಡು ನಾನು. ಹ್ಞೂ ಬಾ ಕುತ್ಕೋಣ. ಓ ಮೈ ಗಾಡ್.
ಅನ್ಬೇಡಪ್ಪ ನೀನು ನೀನು ಮೇಡಮ್ ಅನ್ನು. Call me madam, call me, call me.
ತಗೋ ಜೀವ. ಕಾಣ್ತಾ ಇದ್ದೀರಾ? ನಿಜವಾಗ್ಲೂ ಸಖತ್ತಾಗಿ ಕಾಣ್ತಾ ಇದ್ದೀರಾ. ಕೀ ಇದೆಯಾ ಅದರಲ್ಲೇ? Thanks. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡ್ತಾ ಇರಿ ಸಬ್ಸ್ಕ್ರೈಬ್ನ, ಏನಾಗಲ್ಲ. ಜಸ್ಟ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡೋದಷ್ಟೇ ಯೂಟ್ಯೂಬಲ್ಲಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಮತ್ತೆ ಮತ್ತೆ ವಿಡಿಯೋ ಮಾಡೋಕ್ಕೆ. ಸಬ್ಸ್ಕ್ರೈಬ್ ಮಾಡಿ. ಸ್ಟೇ ಟ್ಯೂನ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾನು Sachin Shankarghatta.
ಸರಪಕರ ಸರಪಕ ಸರಪಕರ ಆಯಿತು ಸರಪಕರ ಆಯಿತು. Yes yes okay, thank you.